ಏಯ್ ಅಮಣೆ ಸುಜಾತ, ಬರಮಣಿ ಇಲ್ಲಿ, ಬರಮಣಿ ಇಲ್ಲಿ.
ಯಾಕಪ್ಪ, ಏನ್ ಹೇಳು?
ಏನಮಣಿ ಏನಮಣಿ ನೀನು ಮಾಡಿರೋದು? ಹಾ, ಹಂಗಾರೆ ಮನೆಗೆ ಸಂಸಾರ ಅಂದಮೇಲೆ ಒಂದು ಮಾತು ಬರ್ದಂಗೆ ಒಂದು ಮಾತು ಹೋಗದಂಗೆ ಇರ್ತಾವೋ? ಹಾ, ಅಲ್ಲ ಮಣಿ, ಈಗ ನಿಮ್ಮ ಅತ್ತೆ ಏನೋ ಒಂದು ಮಾತು ಅಂತು ಅಂತಾನ, ಹಾ, ನಿಮ್ಮ ಅಪ್ಪ ಈಗ ಫೋನ್ ಮಾಡಿ ಹೇಳಿದ್ದಲ್ಲ, ಹಂಗಾರೆ ಮದುವೆ ಆಗೋದ್ಕಿಂತ ಮುಂಚೆನಾ ನಿಮ್ಮ ಅಮ್ಮ ನಿನ್ ಬೈದೇ ಇಲ್ಲ ಅನ್ನಮ್ಮ ಹಂಗಾರೆ ಏನೋನು? ಹಾ, ಬೈದೇ ಇಲ್ವೇನ ಮಣಿ? ನನಗೆ ಅವ್ರು ಬೇರೆ ಇವ್ರು ಬೇರೆ ನೀನು ಬೇರೆ ನಿಮ್ಮ ಅತ್ತೆರ್ ಬೇರೆ ಅಂತಲ್ಲ, ನನಗೆ ಎಲ್ಲರೂ ಒಂದೇನ. ಹಾ, ನಮ್ಮನೆಗೆ ಹೆಂಗೆ ಹೆಣ್ಮಗ ಆಗಿದ್ದು ನಮ್ಮ ತಗೆಲ್ಲ ಬೈಯಿಸ್ಕೊಂಡು ಹೊಗಳಿಸ್ಕೊಂಡು ತೆಗಳಿಸ್ಕೊಂಡು ನಿನ್ ಗಂಡನ ಮನೆಗೂ ಹಂಗೆ ಇರ್ಬೇಕಣಮ್ಮ. ಹಾ, ಯಾಕೆ ಗಂಡನ ಮನೆಗೆ ಹೋದ್ಮೇಲೆ ಆ, ನಿಮ್ಮ ಅತ್ತೆ ಮಾವನೇ ನಿನಗೆ ತಂದೆ ತಾಯಿ, ಯಾಕೆ ಅವ್ರನ್ನೆಲ್ಲ ದೂರ ಇಕ್ತೀರಾ? ಹಾ, ಈ ಹೆಣ್ಮಕ್ಳು ಮಾಡೋ ಕೆಲಸ ಅಷ್ಟೇನಾ? ಹಾ, ಅತ್ತೆ ಮಾವುಗಳು ಹಾ ನಮ್ಮನ್ನ ತಂದೆ ತಾಯಿ ಥರ ಕಾಣಬೇಕು, ಆದ್ರೆ ಸೊಸದಿರ್ ಮಾತ್ರನ ಆ, ಅತ್ತೆ ಮಾವುಗಳನ್ನ ತಂದೆ ತಾಯಿ ಕಾಮಂಗಿ ತಂದೆ ತಾಯಿ ಥರ ಕಾಮಂಗಿಲ್ಲ. ಈಗ ನೀವು ಮಾಡೋವೆಲ್ಲ ಇವೇನ. ತಿರ್ಗಿ ಆಮೇಲೆ ಏನಪ್ಪ ಅಂದು ಅಂದ್ಬಿಟ್ರೆ ಏ ನಮ್ಮ ಅತ್ತೆ ಹಂಗೆ ಬೈತಾಳೆ, ನಮ್ಮ ಮಾಮ ಹಿಂಗೆ ಬೈತಾಳೆ ಅಂತಾನ. ಏನಮಣಿ, ನನ್ನ ಮಗಳಾಗಿ ಹೇಳ್ತಿರೋದು ನಾನು. ಹಾ, ನನ್ನ ಮಗಳು ಅಂತ ನಿನ್ನೇನು ಮ್ಯಾಕಾಕೆ ಮಾತಾಡ್ತಿಲ್ಲ ನಾನು, ಎಲ್ಲರಿಗೂ ಸೇರಿ ಹೇಳ್ತಿರೋದು, ಪ್ರಪಂಚದಾಗ ಎಲ್ಲ ಸೊಸೆಗಳಿಗೂ ಸೇರೆ ಹೇಳ್ತಿರೋದು ನಾನು. ಹಾ, ಒಂದ್ರ ಒಟ್ಟು ತಗ್ಗಿ ಬಗ್ಗಿ ನಡಿಬೇಕು. ಏನಮಣಿ, ಏ ಸುಜಾತ ಹೇಳ್ತೀನಿ ಕೇಳಿಲಿ, ನಿಮ್ಮ ಅತ್ತೆ ಐತಲ್ಲ, ನಿಮ್ಮ ಅತ್ತೆ ಈ ಮನೆಗೆ ಮೊದಲು ಸೊಸೆಯಾಗಿ ಬಂದಿದ್ದ ಆಯಮ್ನೇನ, ಆಮೇಲೆ ನೀನ್ ಬಂದಿರೋದು. ನಿನಗಿನ್ನೂ ಅನುಭವ ಐತೆ ತಾನೆ ಆಯಮ್ಗೆ? ಹಾ, ಇರೋನೊಬ್ಬ ಮಗ ಇರೋರೊಬ್ಳು ಸೊಸೆ ಅಂತ ಆಯಮ್ಗೂ ಪ್ರೀತಿ ವಿಶ್ವಾಸ ಐತಿ. ಒಂದ್ ಮಾತು ಬೈತಾರಮ್ಮ, ದೊಡ್ಡವರಾದ್ಮೇಲೆ ಬೈದಂಗಿರ್ತಾರೆ, ಬೈಸ್ಕೋಬೇಕು. ಹಾ, ಏನಾರ ತಪ್ಪು ಮಾಡಿದ್ರೆ ತಿದ್ಕೋಬೇಕು. ಹಾ, ಸಂಸಾರ ಸಾಗಿಸ್ಕೊಂಡು ಹೋಗ್ಬೇಕು. ಅದನ್ ಬಿಟ್ಟು ಆ, ಸಣ್ಣದಕ್ಕೂ ಪುಟ್ಟದಕ್ಕೂ ಎಲ್ಲ ತವ್ರ ಮನೆಯವ್ರೇನೋ ಐದಾರೆ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾ ಕೂಕಂಡ್ರಿ ಗಂಡನ ಮನೆಗೆ ಇದ್ದ ಇದ್ದೇನು ಪ್ರಯೋಜನ? ಏನೋ ಮಣಿ, ನೀನ್ ಬೇಜಾರು ಮಾಡ್ಕೋಬೇಡ, ಅಪ್ಪ ಯಾಕೆ ಹಿಂಗ್ ಬೈತಿದ್ದೆ ಅಂತಾನ. ಹಾ,
ಯಾಕಪ್ಪ ಯಾಕಪ್ಪ ಹಿಂಗ್ ಬೈತಿದ್ಯಾ? ನಂದೇನಾಯ್ತಪ್ಪ ತಪ್ಪು?
ಏಯ್ ಏ ಸುಮಿತ್ರಾ, ಹೇಳೆ ನಿನ್ನ ಮಗಳು ಒಂದಿಟ್ಟು ಬುದ್ಧಿ ಹೇಳೆ ಹೇಳೆ.
ಹೂ ಕಣಮಣಿ, ನಿಮ್ಮ ಅಪ್ಪ ಹೇಳ್ತಿರೋದು ಸರಿಯಾಗಿ ಐತಿ. ಅಲ್ಲ, ಈಗ ಅತ್ತೆ ಸೊಸೆ ನೀವಿಬ್ರು ಪರ್ದ ಪರ್ದಾಡ್ಕೊಂಡ್ರಲ್ಲ, ಯಾರ ಮನೆಗಿಲ್ಲ ಸಮಸ್ಯೆ? ಹಾ, ನಮ್ಮ ಮನೆಗೂ ಐತೆ, ನಿಮ್ ಮನೆಗೂ ಐತೆ, ಪ್ರಪಂಚದಾಗ ಎಲ್ಲಾರ ಮನೆಗೂ ಐತಮ್ಮ ಅತ್ತೆ ಸೊಸೆ ಜಗಳ ಆಡ್ಕೊಂಬೋದು. ಹಾ, ಇದೇನು ಹೊಸ್ತಲ್ಲ, ತಾತ ಮುತ್ತಾತನ ಕಾಲದಿಂದನೂ ಅತ್ತೆ ಸೊಸೆ ಜಗಳ ಅಂತಾನೆ ಅದಕ್ಕಿರೋದು. ಹಾ, ಅದಕ್ಕೆ ಮಾತ್ ಮಾತ್ಕು ಮಾತ್ ಮಾತ್ಕು ನಾವಿದ್ದೀವಿ, ಅಪ್ಪ ಅಮ್ಮ ಇದ್ದೀವಿ ಅಂತ ಫೋನ್ ಮಾಡಿರಿ ಸರಿ ಆಗಲ್ಲ ಕಣಮ್ಮ, ಸಂಸಾರಗಳು ಉಳಿಯಲ್ಲ. ಹಾ, ಇದೇನ್ ಇವತ್ತು ಅಪ್ಪ ಅಮ್ಮ ಹಿಂಗ್ ಬೈತಾ ಇದಾರೆ ಅಂತ ನೀನ್ ಬೇಜಾರ್ ಮಾಡ್ಕೋಬೇಡ. ಹಾ, ನಿಮ್ಮ ಅತ್ತಗೂ ಹೇಳೋದ್ ಹೇಳ್ತೀವಿ, ನಿನಗೂ ಹೇಳೋದ್ ಹೇಳ್ತೀವಿ, ನಮ್ಗೇನ್ ಯಾರ್ದೇನು ಇದಿಲ್ಲ, ಮುಲಾಜಿಲ್ಲ. ಹ್ಮ್, ಬೇಜಾರ್ ಮಾಡ್ಕೋಬೇಡ, ಅಮ್ಮ ಬೈತಾಳೆ ಅಂತಾನೆ. ಹ್ಮ್, ಏನೇ ಮನೆಗೆ ಸಂಸಾರದಾಗ ಏನಾದ್ರು ಒಳ್ಳೇದು ಕೆಟ್ಟದ್ದು ಆದ್ರೂ ಮೊದ್ಲು ನಿಮ್ಮ ಯಜಮಾನ ಅಪ್ಪಿಲ್ವೇ? ಹಾ, ಕೀರ್ತಿ ಅಪ್ಪಿಲ್ವೇನಮ್ಮ ನಿನಗೆ? ಹೋಗ ಯಪ್ಪನ್ ತೆಗಿಯೋಕ ಮಾತಾಡ್ತಾರೆ ಆಮೇಲೆ. ಹಂಗಾರೆ ಸಂಸಾರ ಇರೋದು ಯಾಕೆ? ನಿನ್ ಜವಾಬ್ದಾರಿ ಎಲ್ಲ ಆಯಪ್ಪನಲ್ಲಿ ಒತ್ಕೊಂಡಿರೋದು. ಹಾ, ನನ್ ಜವಾಬ್ದಾರಿ ನಿಮ್ಮಪ್ಪ ಹೆಂಗ್ ಒತ್ಕೊಂಡೈತೋ, ನಿನ್ ಜವಾಬ್ದಾರಿನ ನಿನ್ನ ಯಜಮಾನಪ್ಪನ ಒತ್ಕೊಂಡವನಿ. ಅದಕ್ಕೆ ಏನೇ ಒಳ್ಳೇದು ಕೆಟ್ಟದ್ದು ಆದ್ರೂ ನಾಲ್ಕು ಗೋಡೆ ಮುಗ್ದ ಒಳಗೆ ಇರ್ಬೇಕಣಮ್ಮ. ಸಂಸಾರ ಗುಟ್ಟು ಅದಂಗ ಹೇಳ್ತಾರಲ್ಲ, ರೋಗ ರಟ್ಟು ಅಂತಾನ, ಅದಂಗ ಆಗ್ತೈತಿ. ಹಾ, ಸಂಸಾರ ಯಾವತ್ತು ಗುಟ್ಟಾಗೇ ಇರ್ಬೇಕು. ನಮ್ಮ ಮಾತೇನನ್ನ ಬ್ಯಾರೆ ತಿಳ್ಕೊಂಬಿಟ್ರೆ ಏನಮ್ಮಯ್ಯ, ನಮ್ ಸಂಸಾರದ ವಿಚಾರ ಬ್ಯಾರೆ ಗೊತ್ತಾಗ್ಬಿಟ್ರೆ ಆಡ್ಕೊಂಡ್ ನಕ್ಬಿಡ್ತಾರೆ. ಗೌಡ್ರ ಮಗಳೇ ಹಿಂಗ್ ಮಾಡ್ಕೊಂಡ್ಲಂತೆ, ಹಾ ಅವ್ರ ಮನೆಗ್ ಬೈತಾರಂತೆ, ಆ ಗಂಡನ ಮನೆಗೆ ಆ, ಗೌಡ್ರ ಮಗಳನ್ನ ಹೀನಾಮಾನವಾಗಿ ಬೈತಾರಂತೆ ಅಂತಾನೆ ಜನ ಆಡ್ಕೊಂಡ್ ನಗ್ತಾರೆ. ಬ್ಯಾರೆ ಬಾಯಿಗೆ ನಾವೆಂದು ಆಹಾರ ಆಗ್ಬಾರ್ದು ಕಣಮ್ಮ. ಹಾ, ಒಂದ್ರ ಒಟ್ಟು ತಗ್ಗಿ ಬಗ್ಗಿ ನಡ್ಕೊಂಡು ಬೈದ್ರು ಬೈಯಿಸ್ಕೊಂಡು ಇರ್ಬೇಕು. ಹಾ, ಹಂಗಂತ ಹೇಳ್ಬಿಟ್ಟು ನಿನ್ ಸ್ವಾಭಿಮಾನ ಎಲ್ಲ ಅಡ ಇಕ್ಕು ಅಂತ ನಾನು ಹೇಳ್ತಿಲ್ಲ, ನ್ಯಾಯ ಇದ್ದಿದ್ ಕಡೆ ಮಾತಾಡ್ಬೇಕು. ಹಾ, ಗೌಡ್ರು ಮನೆ ಮಗಳು ನೀನು, ಸ್ವಲ್ಪ ಯೋಚನೆ ಮಾಡಮ್ಮ. ಓ, ಸಣ್ಣ ಪುಟ್ಟದ್ಕೆಲ್ಲ ಮಾಡಕ್ ಹೋಗ್ಬೇಡ. ಈಗೇನು ನಿಮ್ಮಪ್ಪ ದಿಮ್ಗೈತೆ ಮಾಡ್ತೈತೆ ಅನ್ನೋ ಕೇಳಿದ್ನಲ್ಲ, ನಿಮ್ಮ ಅಪ್ಪ ಈಗ ಮೆತ್ಗಾದ್ಮೇಲೆ ಯಾರು ಯಾರು ಮಾಡ್ತಾರಮ್ಮ? ಯಾರು ಮಾಡ್ತಾರಲ್ಲ ನಿಮ್ಮ ಅಪ್ಪ ಈಗ ಮೆತ್ಗಾದ್ಮೇಲೆ? ನಿನ್ ಗಂಡ, ನಿನ್ನ ಅತ್ತೆ, ನಿಮ್ಮ ಮಾಮನೆ ನಿನ್ ದಿಕ್ಕು. ಹಾ
ಅತ್ತೆ ಮಾವ ಬಿಡ್ರಿ, ಜಾಸ್ತಿ ಬೈಯಕ್ ಹೋಗ್ಬೇಡ ಬಿಡ್ರಿ. ಹ್ಮ್ ಪಾಪ ಅವಳಿಗೂ ಬೇಜಾರಾಗುತ್ತೆ. ಇರ್ಲಿ, ಈಗ ಯಾರ್ದೋ ಒಬ್ರ ಕಡೆಯಿಂದ ಆಗಿರೋ ತಪ್ಪಲ್ಲ, ನಮ್ಮಮ್ಮನೂ ತಪ್ಪು ಮಾಡಿದ್ದಾರೆ, ಇವಳು ತಪ್ಪು ಮಾಡಿದ್ದಾಳೆ. ಅದರಿಂದ ಇನ್ಮೇಲೆ ಮುಂದುವರ್ಸ್ಕೊಂಡು ಹೋಗ್ಬೇಡ್ರಿ ಅಂತ ನಾವು ಹೇಳ್ಬೇಕಷ್ಟೇನ. ಹ್ಮ್ ಬೈಯಕ್ ಹೋಗ್ಬೇಡ ಬಿಡತ್ತೆ.
ಅಲ್ಲ ರೀ, ನಾನೇನ್ ತಪ್ಪು ಮಾಡಿದೀನಿ? ಹಾ, ನಿಮ್ಮಮ್ಮ ಬೈದಿದ್ಕೆ ಅಲ್ವಾ ನಾನು ಫೋನ್ ಮಾಡಿ ಹೇಳಿದ್ದು? ನನ್ನ ಮೇಲೆ ಯಾಕೆಲ್ಲ ಬೈತಾ ಇದ್ದೀರಾ? ನನ್ನ ಯಾಕೆ ಬೈತಾ ಇದ್ದೀರಾ ನೀವೆಲ್ಲನ? ನಂದೇನಾದ್ರು ತಪ್ಪಿದ್ಯಾ?
ಸುಜಾತ, ಈಗ ಆಗೋದಾಗೋಗೈತಲ್ವಾ, ಮತ್ತೆ ಯಾಕೆ ಮಾತಾಡೋದು? ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ಹೊಸ ಹೊಸ ಇಶ್ಯೂಗಳು ಜ ರೈಸ್ ಆಗ್ತಾ ಹೋಗ್ತವೆ, ಜಗಳಗಳು ದೊಡ್ಡದಾಗ್ತಾ ಹೋಗ್ತವೆ. ಕೆತ್ ಕೆತ್ತುತ್ತಾ ಕೆತ್ ಕೆತ್ತುತ್ತಾ ಸಿಬ್ರು ಅಂತಾರಲ್ಲ, ಆಗ ಆ ಥರ ಆಗುತ್ತೆ. ಆಗೋದಾಗೋಗೈತೆ, ಜಾಸ್ತಿ ಚರ್ಚೆ ಮಾಡೋದು ಬೇಡ. ಚಿಕನ್ ತಂದಿದ್ದೀನಿ, ಎಲ್ರಿಗೂ ಒಳ್ಳೆ ಅಡುಗೆ ಮಾಡ್ಕ ಮಾಡ್ತಾ ಇದ್ದೀಯಾ, ಊಟ ಹಾಕು, ಎಲ್ಲರೂ ಊಟ ಮಾಡೋಣ ಕೂತ್ಕೊಂಡು ಅಷ್ಟೇ. ಇವತ್ತಿಂದು ಇಲ್ಲಿಗೆ ಮುಗ್ದೋಗ್ಬೇಕು. ಇದನ್ನ ನಾವು ಕ್ಯಾರಿ ಮಾಡಬೇಕು, ಕ್ಯಾರಿ ಮಾಡಬಾರ್ದು, ಮುಂದುವರ್ಸ್ಕೊಂಡು ಹೋಗ್ಬಾರ್ದು. ಹಾಂ, ನೀನು ಅಷ್ಟೇ, ನಮ್ಮಮ್ಮನೂ ಅಷ್ಟೇ. ಅಮ್ಮ ನೀನು ಅಷ್ಟೇ ಕಣಮ್ಮ. ಅಲ್ಲಮ್ಮ, ನನಗೂ ಸುಜಾತಗೂ ಇಲ್ಲದ ಟೆನ್ಷನ್ನು ನಿನ್ಗೆ ಯಾಕಮ್ಮ? ಹಾಂ, ಅಲ್ಲ ಇರಲಿ, ನಮಗೇನು ವಯಸ್ಸಾಗೋಗೈತಾ? ನಾವೇನು ಅಜ್ಜಿ ತಾತ ಆಗಿದ್ದೀವಾ? ಇನ್ನು ಮದುವೆ ಆಗಿ ಮೂರು ವರ್ಷ ಆಗೈತೆ ಅಷ್ಟೇನಾ? ಎಷ್ಟೋ ಜನಕ್ಕೆ ಹತ್ತು ವರ್ಷ ಆದಮೇಲೆ ಹದಿನೈದು ವರ್ಷ ಆದಮೇಲೆ ಮಕ್ಕಳಾಗ್ತಾ ಇದ್ದಾವೆ. ಹಾಂ, ಏನು ನಾವು ಆರಾಮಾಗಿ ಫ್ರೀಯಾಗಿ ಓಡಾಡ್ಕೊಂಡು ಇರ್ತೀವಿ ಬಿಡು ಒಂದು ಐದು ವರ್ಷ. ಹಾಂ, ಆಮೇಲೆ ಮಕ್ಕಳು ಮಾಡ್ಕೊಂತೀವಿ. ನಮ್ಮ ತಪ್ಪ ಇದು? ಅಥವಾ ನನ್ನ ತಪ್ಪಿದ್ರೆ ನನಗೆ ಹೇಳು, ಅವಳು ತಪ್ಪಿದ್ರೆ ಅವಳಿಗೆ ಹೇಳು, ಇಬ್ಬರದು ತಪ್ಪಲ್ಲ ಇದು. ನಾವು ಪ್ರಯತ್ನ ಮಾಡ್ತಾನೆ ಇದ್ದೀವಿ, ಮಕ್ಕಳಾಗ್ತಿಲ್ಲ, ಏನು ಮಾಡೋಕ್ಕಾಗುತ್ತೆ? ಹಾಂ, ಅದನ್ನು ಇಟ್ಕೊಂಡು ನೀನು ನಾನಿಲ್ಲೋ ಟೈಮಲ್ಲಿ ಅಥವಾ ಯಾರೋ ಇಲ್ಲೋ ಟೈಮಲ್ಲಿ ಅವಳಿಗೆ ಬೈತಾ ಇದ್ರೆ, ಅವಳು ಅಪ್ಪ ಅಮ್ಮ ಬಿಟ್ಟು ಬಂದಿರೋ ಮಗಳಲ್ವಾ, ಅವಳಿಗೆ ಎಷ್ಟು ಬೇಜಾರಾಗುತ್ತೆ ಹೇಳ್ರಿ.
ಅದಕ್ಕೆ ನನಗೆ ನಿನ್ನು ನೀನು ಬೇರೆ ಅಲ್ಲ, ಅವಳು ಬೇರೆ ಅಲ್ಲಮ್ಮ. ನೀನೊಂದು ಕಣ್ಣಿದ್ದಂಗೆ ಅವಳೊಂದು ಕಣ್ಣಿದ್ದಂಗೆ. ನನಗೆ ಯಾವ ಕಣ್ಣಿಗೆ ನೋವಾದ್ರೂ ಬೇಜಾರಾಗುತ್ತೆ, ಅರ್ಥ ಮಾಡ್ಕೊಮ್ಮ. ಇನ್ನು ಯಾವತ್ತೂ ಮಕ್ಕಳು ವಿಚಾರವಾಗಿ ನೀನು ಬೈಬಾರ್ದು ಅವಳನ್ನ. ಹಾಂ, ಪಾಪ ಅತ್ತೆ ಮಾವಳನ್ನ ಎಷ್ಟು ಬೈದಿದ್ದಾರೆ ಗೊತ್ತಾ? ಅವಳನ್ನ ಸುಮಾರು ಬೈದಿದ್ದಾಳೆ ಬೈದಿದ್ದಾರೆ ಇಷ್ಟೊತ್ತು. ನಾನು ಸುಮ್ಮನೆ ಇದ್ದೆ, ಹೋಗ್ಲಿ ಪಾಪ ಹೋಗ್ಲಿ ಪಾಪ ನಮ್ಮಮ್ಮ ಬೇಜಾರಾಗ್ತಾರೆ ಅಂತನ. ಹಾಂ, ನೀನು ಮಾತಾಡಕ್ಕೆ ಹೋಗ್ಬೇಡ ಕಣ ಮಾತಾಡೋಣ.
ಅಲ್ಲ ಕಣ್ಲ ಕೀರ್ತಿ, ಹಂಗಾರೆ ನನಗೂನು ನಿಮ್ಮ ಅಪ್ಪಗೂನು ಅಜ್ಜಿ ತಾತ ಆಗ್ಬೇಕು ಎಂಬ ಆಸೆ ಇಲ್ವೇ? ನಮ್ಮ ಮೊಡ್ಲಗೂನು ನನ್ನ ಮೊಮ್ಮಗನು ಮೊಮ್ಮಗಳನು ಆಟ ಆಡ್ಬೇಕು, ಹುಚ್ಚ ಒಯ್ಬೇಕು, ಕಕ್ಕ ಮಾಡ್ಬೇಕು ಎಂಬ ಆಸೆ ಇಲ್ವೇ ನಮ್ಗೂನು? ಹಾ, ಅಬ್ಬಬ್ಬಬ್ಬಬ್ಬ ಸರ್ಕಣಪ್ಪ ಆತು. ನೀನು ನಿನ್ನ ಹೆಂಡ್ತಿರೇನು ಇಬ್ರುನು ಹಾ ಅದೇನ್ ಹೇಳ್ದಲ್ಲ, ಎಂಜಾಯ್ ಮಾಡ್ಬೇಕು ಅಂತಾನೆ, ಎಂಜಾಯ್ ಮಾಡ್ಕೊಂಡೆ ಓಡಾಡ್ರಿ. ಹ್ಮ್ ಆಟತಿ ನಾನು ನಿಮ್ಮ ಅಪ್ಪನ ಕಣ್ಣು ಮುಚ್ಕೊಂತೀವಿ, ಅತ್ತ ನೀವಿಬ್ರು ಚಂದ ಕಿರಿ ಉರಿಂತಿ. ಹ್ಮ್ ಯಾಕಪ್ಪ ಮದ್ವೆ ಆಗ್ತಾನೆ ಒಂದ್ ಮಕ್ಳು ಮಾಡ್ಕೊಂಡೆ ನೆಮ್ಮದಿ ಕಣೋ ಕೀರ್ತಿ. ಹ್ಮ್ ಯಾರೋ ಆಡ್ತಾರೆ ಅಂತ ನಾವ್ ಆಡಕ್ಕಾಕೈತೇನಪ್ಪ? ಅವ್ರ ಯಾರೋ ಎಂಜಾಯ್ ಮಾಡ್ತಾರೆ, ಯಾರೋ ಖುಷಿಯಾಗಿ ಓಡಾಡ್ತಾರೆ, ಮಕ್ಳು ಮರಿ ಮಾಡ್ಕೊಂಡಂಗೆ ಪಿಕ್ಚರ್ನವರು ಅವರು ಇವರು ಓಡಾಡ್ತಾರೆ, ಸೀರಿಯಲ್ನವರು ಅಂತ ಅಂದ್ರೆ ನಾವು ಹಂಗ್ ಮಾಡಕ್ಕಾಗ್ತೈತಾ? ಹಾ ಇಲ್ಲ, ನೀವು ಮಕ್ಳು ಮಾಡ್ಕೊಂಬ್ಲೇಬೇಕು. ಮಕ್ ಮಕ್ಳು ಆಗ್ಬೇಕಣಪ್ಪ. ಆ ಮನೆಗೊಂದ್ ಮಗ ಇಲ್ಲ ಅಂದ್ರೆ ಮನೆಗೆ ಏನ್ ಖುಷಿ ಹೇಳು? ಇನ್ನು ಅಜ್ಜಿ ತಾತ ವಯಸ್ಸಾಯ್ತು ನಮ್ಗೆ, ನಮ್ ಕೈಲಿ ದುಡಿಯಕ್ ಆಕೈತೆ, ಕೆಲಸ ಮಾಡಕ್ ಆಕೈತೆ? ಆ ನಾವು ಮಕ್ಳ ಜೊತೆ ಮಕ್ಳ ಜೊತೆಗೆ ಮೊಮ್ಮಕ್ಳ ಜೊತೆಗೆ ನಲ್ಲಲಿತ ಖುಷಿ ಖುಷಿಯಾಗಿ ಆಡ್ಕೊಂಡಿರ್ತೀವ. ಇನ್ನೊಂದ್ ಕಣಪ್ಪ ಕೀರ್ತಿ, ನಾವ್ ಒಂದಿಟ್ಟು ದಿಮ್ಕಿದ್ದಂಗೆ ನಿನ್ಗೇನ ಒಂದ್ ಮಗ ಆದ್ರೆ ಅದು ಒಂದ್ ಸಾಕ್ಯಂಡ್ ಕೊಡ್ತೀವಿ ಕಣಪ್ಪ ನಿಮ್ಗೆ. ಹಾ ತೀರಾ ವಯಸ್ಸಾಗ್ಬಿಟ್ರೆ ನಮ್ಗೂನು ಆ ಮಗಿ ಮಗ ದಿಕ್ಕಪಾಲ ಆಕೈತಿ. ನೀನು ಕೆಲ್ಸಕ್ಕೆ ಹೋಗ್ತೀಯಾ, ನಿನ್ ಹೆಂಡತಿ ತಿರ್ಗಾಡ್ಬೇಕಾಕೈತಿ ಆಮೇಲೆ ಆ ಮಗ ಸಾಕಕ್ಕಾಗ್ದಲ್ಲ. ಅದಕ್ಕೆ ಕಣಪ್ಪ ಹೇಳ್ತಿರೋದು, ನಾವು ದಿಮ್ಗಿದ್ದಂಗೆನ ಒಂದ್ ಮಗ ಮಾಡ್ಕೊಳ್ರಿ ಅಂತ ನಾನು ಹೇಳ್ತಿರೋದು ಅದಕ್ಕೇನ.
ಅಳಿಯಂದ್ರೆ ನಮ್ಮ ನೆಂಟ್ರು ಹೇಳ್ತಿರೋದು ನೂರಕ್ಕೆ ನೂರು ನಿಜ ಐತಿ. ಹ್ಞೂ, ನೀವೊಂದು ಮಗ ಮಾಡ್ಕೊಂಬ್ಲೇಬೇಕು. ಹಾಂ, ನೀವು ಆಸ್ಪತ್ರೆ ತೋರಿಸ್ತಿರೋ, ದೇವ್ರಿಗೆ ಹೋಗ್ತಿರೋ, ಏನು ಮಾಡ್ತಿರೋ, ಅಲ್ಲ ನೀವೇ ಏನನ ಬೇಡ ಮಗ ಬೇಡ ಅಂತ ತಡೆದಿದಿರೋ ಒಂದು ಗೊತ್ತಿಲ್ಲ. ನಮಗೆ ಮಗ ಕೊಡ್ರಿ ಒಂದ. ಹ್ಞೂ, ನಿಮ್ಮ ಅಪ್ಪ ಅಮ್ಮೈಗೂ ಖುಷಿನೇ, ಇಲ್ಲಿ ನಾನು ನನ್ನ ಹೆಂಡ್ತಿಗೂ ಖುಷಿನೇ, ನನ್ನ ಮೊಮ್ಮಗ ನನ್ನ ಮೊಮ್ಮಗಳು ಅಂತಂದ್ರೆ ನಮಗೂ ಖುಷಿನೇ. ನಾವು ಮೂರು ವರ್ಷನ ಅಲ್ಕ ಅಲ್ಗದೆ ಹಾಕ್ಕೊಂಡು ಸುಮ್ಮನಿದ್ದೀವಿ. ಅಯ್ಯೋ ಕೇಳಿರ್ ಬೇಜಾರಾಕರೆ, ಅಯ್ಯೋ ಕೇಳಿರ್ ಬೇಜಾರಾಕರೆ ಅಂತಾನ ನಾವು ಬ ಕೇಳಿರ್ಲಿಲ್ಲ ಅಳಿ ಅಂದ್ರೆ. ಈಗ ನಿಮ್ಮ ಅಮ್ಮ ಯಾ ಹೇಳೈತಲ್ಲ, ಅದು ನಮ್ಮ ಮನ್ಸ್ನಾಗೂ ಇತ್ತು, ನಮ್ಮ ಮಗಳಿಗೆ ಯಾಕೆ ಮಗ ಆಗ್ತಿಲ್ಲ ಮಗ ಆಗ್ತಿಲ್ಲ ಅಂತ. ಏನಂದ್ರೆ ನಾವು ಕೇಳಕ್ಕೆ ಹೋಗ್ತಿರ್ಲಿಲ್ಲ, ನಮ್ಮ ಅಮ್ಮನ ಬೇಜಾರಾಕ್ಕಳೆ, ನಮ್ಮ ಅಳಿಯಂದ್ರೆ ಬೇಜಾರಾಕ್ಕರೆ ಎಂದು ನಾವು ಕೇಳಿರ್ಲಿಲ್ಲ. ಏನಾದರೂ ನೀವಾಗ ನೀವೇ ಮಕ್ಕಳು ಮಾಡ್ಕೋಬ್ಯಾಡ್ದು, ಒಂದು ನಾಲ್ಕೈದು ವರ್ಷ ಚಂದ ಓಡಾಡ್ಕೊಂಡು ನಲ್ದಾಡ್ಕೊಂಡು ಇರ್ಬೇಕು ಅಂತ ನೀವೇನಾದ್ರು ತಡೆದಿದ್ದಿದ್ರೆ ಇಲ್ಲಪ್ಪ ಮಕ್ಕಳು ಮಾಡ್ಕೊಳ್ರಿ. ಈಗಿನ ಕಾಲ ಒಳ್ಳೇದಲ್ಲ ಕಣಪ್ಪ ಕೀರ್ತಿ, ಒಳ್ಳೇದಲ್ಲ. ಹ್ಞೂ. ಆಹಾ ಆಹಾ ಗೌಡ್ರೇ, ನೀವು ನಿಮ್ಮ ನೆಂಟರು ಇರೋದು ನೋಡ್ತಾ ಇದ್ರೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತೈತ್ ಗೌಡ್ರಿ. ಆ ಅತ್ತೆ ಮಾವನ್ನ ಬೈದು ದೂರ ಇಕ್ಕೋ ಈ ಕಾಲದಾಗೆ ನಿಮ್ಮ ಮಳಿಯ ನಿಮ್ಮನ್ನ ಬಿಟ್ಕೊಡ್ದಂಗ ಮಾತಾಡ್ತಾರಲ್ಲ, ಅಬ್ಬಬ್ಬಬ್ಬ, ನೀವೇ ಪುಣವಂತರು ಗೌಡ್ರಿ. ಆ ಹೆಂಡ್ತಿ ಒಂದ್ ಮಾತು ಬೈದ್ರು ಅತ್ತೆ ಮಾಮನ್ ಬಿಟ್ಕೊಡ್ದ ಅಂತ ಅಳಿಯ ಯಾರಿಗೆ ಸಿಗ್ತಾನೆ ಹೇಳು? ನಿಮ್ಮನ್ನೆಲ್ಲ ನೋಡ್ತಾ ಇದ್ರು ಒಂದು ಹಾಡು ಹೇಳ್ತೀನಿ ಕೇಳ್ರಿ. ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಶಿಲುಬೆಯನೇ ಏರಿದರು ನಗುವಿನ ಒಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಂಗಳೇ ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲೇ ಹೃದಯದ ಹೂಮಳೆ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೂ ಕಳ್ಳ ಸೀನಾ, ಲೇ ಯಾರೋ ಪರದಾಡ್ತಾರೆ ಯಾರೋ ಜಗಳಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಜಗಳಾಡಕ್ಕಾಕೈತೆ ಅಲ್ಲ. ಮೊದ್ಲು ನಾವು ನೆಟ್ಗಿರ್ಬೇಕು. ಹಾ, ಅತ್ತೆ ಮಾವ ಅಂತಂದ್ರೆ ನಾವು ಕೊಟ್ಟಿರೋ ಹೆಣ್ಮಗಳು ಅಷ್ಟೇ ಗೌರವಿಸ್ಬೇಕು. ನಮ್ದು ನನ್ನ ಹೆಂಡ್ತಿನ ಅವಳು ಗೌರವಿಸ್ತಿದ್ಲು ತಾನೆ. ಹಾ, ನಾವ್ ಒಂದ್ ಮಾತು ಬೈದ್ರೆ ಬೈಸ್ಕೊಂತಿದ್ಲು ತಾನೆ. ಈಗ ಅತ್ತೆ ಮಾವ ಬೈದ್ರೆ ಯಾಕೆ ಬೈಸ್ಕೋಬಾರ್ದು? ಹಾ, ಆ ಕೊಟ್ಟ ಮನಗೂನು ಹುಟ್ಟಿದ ಮನಗೂನು ಬೆಲೆ ತರೋಳೆ ಕಣಪ್ಪ ಹೆಣ್ಮಗಳು, ಒಳ್ಳೆ ಹೆಣ್ಮಗಳು. ಹಾ, ಹುಟ್ಟಿದ ಮನೆಯಿಂದ ಹೋಗ್ಬಿಟ್ಟು ಕೊಟ್ಟ ಮನೆಗೆ ಅಲ್ಲಿ ದೀಪ ಬೆಳೆದಂಗೆ ಬೆಳಗ್ಬೇಕು, ಅವಾಗ್ಲೇ ಅದಕ್ಕೊಂದು ಬೆಲೆ ತೂಕ. ಆ ಅಪ್ಪಯ್ಯ ಅಮ್ಮಯ್ಯಗೊಂದು ಬೆಲೆ ಕೊಡೋದು, ಇವ್ರಿಗೆ ಕೊಡ್ದಂಗಿರೋದು ಯಾವ ನ್ಯಾಯ ಹೇಳು? ಎಲ್ಲ ಶೀನ ಹೆಂಗ ಬಿಡಪ್ಪ ಆತ. ಇವತ್ತು ನಾವು ಬಂದಿದ್ಕೂನು ನಮ್ಮ ಅಳಿಯಂದ್ರು ಮಾತು ಕೇಳ್ಬಿಟ್ಟು ನನಗಂತೂ ಹಾಲು ಅನ್ನ ಉಂಡಂಗ ಆತ್ಕಣಲ್ಲಿ. ಮಾವ, ಈಗ ಆಗದಾಗೋಗಿದೆ, ಈಗ ಅಡಿಗೆ ಆಗಿದೆ, ಒಳ್ಳೆ ಬಿಸಿ ಬಿಸಿಯಾಗೆ ಆ ಕೋಳಿ ಸಾರು ಮುದ್ದೆ ಆಗೈತೆ, ಊಟ ಮಾಡೋಣ ಬರ್ರಿ. ಆ ಹಂಗಾರೆ ಕೋಳಿ ಸಾರು ಮುದ್ದೆ ಮಾಡಿದಿರೇನು ಅಳಿ ಅಂದ್ರೆ? ನನಗಂತೂ ಫುಲ್ ಹೊಟ್ಟೆ ಹಸ್ಬಿಟ್ಟೈತೆ, ನಾನು ಉಣ್ಬೇಕು, ನಡೀರಪ್ಪ. ಏನ್ ಮಾವ, ಅಲ್ಲೇ ಸೀನಪ್ಪನವರು ಯಾವುದೋ ಗ್ಯಾಪಲ್ಲಿ ಹೋಗ್ಬಿಟ್ಟು ಎಣ್ಣೆ ಹಾಕೊಂಬಂದವ್ರೆ. ಏನ್ ಮಾವ, ನೀವೇನಾದ್ರೂ ಸ್ವಲ್ಪ ಡ್ರಿಂಕ್ಸ್ ತಗೋತೀರಾ? ಮನೇಲಿದೆ? <laughs> ಇಲ್ಲ ಅಳಿ ಅಂದ್ರೆ ನನಗೇನು ಕುಡಿಯೋ ಅಭ್ಯಾಸ ಇಲ್ಲ. ತೀರಾ ಬಲಂತ ಮಾಡಿದ್ರೆ ಒಂದು ಒಳ್ಳೆ ಓಟು ತಾಂತೀನಿ ಅಷ್ಟೇನ. ಹ್ಮ್ ಜಾಸ್ತಿ ಏನು ಕುಡಿಯಲ್ಲ, ನಂಗೆ ಆಗೋದು ಇಲ್ಲ ಅದನ್ನ ಕುಡಿಯೋಕೆ. ಆಹಾ, ಗೌಡ್ರು ನಾಚ್ಕೊಂತ ಇದಾರಪ್ಪ. ಏ ಗೌಡ್ರೆ, ಹೋಗ್ರಿ ಹೋಗ್ರಿ, ನಿಮ್ಮ ಅಳಿಯಂದ್ರು ಫುಲ್ ಸೋಷಿಯಲ್ ಇದಾರೆ, ಹೋಗ್ರಿ ತಗ ಹೋಗ್ರಿ.